ಗೌರಿ, ಗೌರಿ, ಎಲ್ಲಿಗೋದೆ? ಬಾರೆ ಇಲ್ಲಿ.
ಈ ಮುದ್ಕಿ ಒಂದು ಯಾವಾಗ್ಲೂ ಬಡ್ಕೊಂತಿರುತ್ತೆ, ಗೌರಿ ಗೌರಿ ಅಂತಾನೆ.
ಬಂದೇನೆ, ಬಾರೆ ಗೌರಿ.
ಬಂದೆ ಬಂದೆ. ಅದ್ಯಾಕಂಗ ಅರ್ಸ್ಕೊಂತೀಯತ್ತೆ? ಏನ್ ಬೇಕು? ಒಂದ್ ಕ್ಷಣ ಹೊತ್ತು ಎಲ್ಲಾನ ಕುಕ್ಕೊಂಡು ನೆಮ್ಮದಿಯಾಗಿ ಇರಕ್ ಬಿಡಲ್ವಲ್ಲ ನೀನು. ಯಾವಾಗ್ಲೂ ಅರ್ಸ್ಕೊಂತಿ ಗೌರಿ ಗೌರಿ ಅಂತಾನೆ. ಹಾ, ಏನ್ ಬೇಕು?
ಅಯ್ಯೋ, ಬಾರೆ ಇಲ್ಲಿ ಹತ್ರಕ್ಕೆ. ಅಲ್ಲೇ ನಿಂತ್ಕೊಂಡು ಮಾತಾಡ್ತೀಯಲ್ಲಿ? ಹಾ, ಬಾ ಇಲ್ಲಿ, ಹೇಳ್ತೀನಿ. ಹಾ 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 ಅಲ್ಲೇ ನಿಂತ್ಕೊಂಡು ಕೇಳ್ತಾಳೆ ಏನತ್ತಿ ಅಂತ.
ಹ್ಞೂ, ಬಂದೆ, ಹೇಳು.
ಎಲ್ಲಿ ನಿಮ್ಮ ಅಮ್ಮಯ್ಯ? ಎಲ್ಗೋಗಿದ್ರಿ? ಯಾವಾಗಲೂ ಎಲ್ಗೋ ಹೋಗಿದ್ರಂತೆ.
ಹ್ಞೂ, ಹೊಲ್ದಕ್ ಹೋಗಿದ್ವಿ ಹಂಗೆ. ಅದೇ ಅಲ್ಲಿ ದಿನ್ನೆಗೆ 1 ಎಕರೆ ಹೊಲ ಐತಲ್ಲ ನಮ್ದು, ನೋಡ್ಕೊಂಬರೋಣ ಅಂತ ಹೋಗಿದ್ವಿ. ಎಷ್ಟೈತೆ ಏನು ಅಂತಾನೆ. ಹಾ, ಕಲ್ಲ ಇದೆ ಮಸ್ತಾಗಿ. ಯಾತನ ಬಿತ್ತಿಸನ ಬಿತ್ತಿಸ್ಬೋದಾಗಿತ್ತು ಅಂತ ಹೇಳ್ತಿತ್ತು ನಮ್ಮ ಅಮ್ಮಯ್ಯ. ನನ್ ಗಂಡ ಕೆಲ್ಸಕ್ಕೆ ಹೋಗ್ತಾರೆ, ಇನ್ಯಾರ ಇದ್ದಾರೆ ಬಿತ್ಸಾರು ಅಂತ ಹೇಳ್ತಿದ್ದೆ ಅಷ್ಟೇನೆ. ಹಾ, ನಮ್ಮ ಅಮ್ಮಯ್ಯಗೆ ಬೇಜಾರಂತೆ, ಅದಕ್ಕೆ ಹೋಗಿದ್ವಿ ಹಿಂಗ್ ಅಡ್ಡ ಆಡ್ಕೊಂಬರೋಣ ಅಂತಾನೆ. ಹಾ, ಕುಕ್ಕೊಂಡು ಕುಕ್ಕೊಂಡು ಬೇಜಾರು. ಹಾ, ಒತ್ತೇ ಹೋಗಲ್ಲ ಅಂತಿತ್ತು ನಮ್ಮ ಅಮ್ಮಯ್ಯ. ಹಾ, ಕುಕ್ಕೊಂಡು ಕುಕ್ಕೊಂಡು ಸಾಕಾಗುತ್ತೆ ಅಂತಾನ. ಅದಕ್ಕೆ ಹೋಗಿದ್ವಿ ಹಂಗೆ ಅಡ್ಡಾಡ್ಕೊಂಬರಕ್ಕೆ ಅಂತಾನ. ಹಾ, ಅತ್ಲಾಗ ಒಂದ್ಸರಿ ಇತ್ಲಾಗ ಒಂದ್ಸರಿ ಹೋಗೋದು. ಬೈಕ್ ಮಾಡ್ಬೇಕಲ್ಲ.
ಮಾಡ್ಬೇಕಮ್ಮ. ಹಾ, ಬೇರೆ ಊರಿಗೆ ಹೋದ್ರೆ ಒತ್ತು ಹೋಗಲ್ಲ. ಇದ್ದೂರಾಗಿದ್ರೆ ಅದು ಇದು ಹುಡಿಕೊಂಡು ಕೆಲಸ ಮಾಡ್ಬೋದು. ಒಂದ್ ಕೆಲಸ ಮಾಡ್ರಿ. ಹಾ, ನಿಮ್ಗೆ ಒತ್ತು ಹೋಗಲ್ಲ ತಾನೆ? ಬೇಜಾರಾಗುತ್ತೆ ಅಲ್ವೇ ಕುಕ್ಕಂಡ್ ಮಂತಂಗೆ ಕುಕ್ಕಂಡ್ ಕುಕ್ಕಂಡು? ನಾನು ಒಂದ್ ಕೆಲಸ ಹೇಳ್ತೀನಿ, ಹಂಗ್ ಮಾಡ್ರಿ. ಹಾ, ನಿಮ್ಗೂ ಬೇಜಾರು ಆಗಲ್ಲ, ಒತ್ತು ಆಗುತ್ತೆ, ಕೆಲಸನೂ ಆದಂಗ ಆಗುತ್ತೆ. ಯಾ ಮಾಡ್ತೀರಾ ನೀನು ನಿಮ್ಮ ಅಮ್ಮ ಹೋಗಿ?
ಏನ್ ಮಾಡ್ಬೇಕು ಹೇಳು, ಮಾಡ್ತೀವಿ.
ಅದೇ ಹೆಂಗು ಇವಾಗ ಒಂದಿಟ್ಟು ಮಳೆ ಬಂದೈತಲ್ಲ, ಹಾ, ನಮ್ದು 1 ಎಕರೆ ಹೊಲ ಐತಲ್ಲ, ಕಲ್ಲ ಇದಾವೆ ಅಂದಲ್ಲ, ಹೋಗಿ ಕಲ್ಲನ ಆದಾಕ್ರಿ. ಹಾ, ಕಲ್ಲನ ಆದಾಕಿರಿ ನಿನ್ ಗಂಡಗ್ ರಜೆ ಇದ್ದಾಗ ಯಾವಾಗನ ಗೇಯಿಸಿ ಯಾತನ ಬಿತ್ತುತ್ತಾನೆ. ಹಾ, ರಾಗಿನೋ ಇಲ್ಲಾಂದ್ರೆ ಕಡಲೆ ಬೀಜನೋ ಯಾತನ ಹಾಕ್ತಾನೆ. ಹಾ, ನಿಮ್ಮ ಅಮ್ಮನೂ ನೀನು ಹೋಗಿ ಕಲ್ಲನ ಆದಾಕ್ರಿ ಬೇಗ ಆಗತಕ್ಕನ. ಹಾ, ದಿನ ಒಂದ್ ಇಟ್ಟು ಇಟ್ಟೆ ಆಗ್ಲಿ ಹೇಳು. ಹೆಂಗು ನಿಮ್ಗೂನು ಕುಕ್ಕಂಡ್ ಕುಕ್ಕಂಡ್ ಬೇಜಾರು. ಹಾ, ನಮ್ ಕೆಲ್ಸನೂ ಆಗುತ್ತೆ, ನಿಮಗ್ ಬೇಜಾರು ಕಳ್ದಂಗೂ ಆಗುತ್ತೆ. ಹಾ, ಹೋಗ್ರಿ ನೀನು ನಿಮ್ಮ ಅಮ್ಮನೂ. ಇನ್ನೇನ್ ಮಾಡ್ತೀರಾ ಅಲ್ಲಿ ಇಲ್ಲಿ ಕುಕ್ಕಂಡ್ ಒತ್ತಾ ಹಾಕ್ತೀರಾ ಸುಮ್ಮನೆ? ನೋಡ್, ಸುಮ್ನೆ ನಿನ್ಗೂ ನಿಮ್ಮ ಅಮ್ಮಿಗೂ ಬೇಜಾರು. ಹಾ, ಎದ್ದಾಗ ಒಂದ್ ಸ್ವಲ್ಪ ಅಡ್ಗೆ ಪಡ್ಗೆ ಮಾಡಿಕ್ತೀಯ, ಉಂಡ್ ಕುಕ್ಕಂಡ್ರೆ ಇನ್ನೇನು ಕೆಲ್ಸ ಇರಲ್ಲ. ನೀನಂತೂ ಮನೆ ಕೆಲಸ ಅದು ಇದು ಮಾಡ್ತಿರ್ತೀಯ. ಹಾ, ನಿಮ್ಮ ಅಮ್ಮಿಗೆ ಏನು ಕೆಲಸ ಇಲ್ಲ, ತಿಂದ್ ಕುಕ್ಕೊಂಡು ಸುಮ್ಮನೆ ಬೇಜಾರು. ಅದಕ್ಕೆ ಊಟ ಮಾಡ್ಕೊಂಡು ಬುತ್ತಿ ತುಂಬ್ಕೊಂಡು ಹೋಗಿ ಹೊಲ್ದಾಗಳ ಕಲ್ಲನ ಹಾದಾಕ್ರಿ, ಯಾತನ ಬಿತ್ತಕ್ಕಾಗುತ್ತೆ. ಹಾ, ಎಲ್ಗೋತ್ ನಿಮ್ಮ ಅಮ್ಮಯ್ಯ?
ಏನತ್ತೆ ಹಿಂಗ್ ಹೇಳ್ತೀಯಾ? ನಮ್ಮಮ್ಮ ಏನು ಕೂಲಿ ಆಳ? ಕಲ್ಲೆಲ್ಲ ಆದೋಗ ಆದಾಕ ಹೋಗಕ್ಕೆ? ಹಾ, ಯಾರನ್ನಾದ್ರೂ ಕೂಲರ್ ನಿಕ್ಕಿ ಆಯ್ಸ ಕೇಳು, ನಾವ್ಯಾಕೆ ಹೋಗಣ? ಓಹೋ, ನೀನ್ ನೋಡಿ ಹೆಂಗ್ ಹೇಳ್ತೀಯ.
ಹ್ಞೂ ಕಣೆ, ಸುಮ್ಮನೆ ಕುಕ್ಕಂಡ್ ಕುಕ್ಕಂಡು ಬೇಜಾರು ಅಂದಲ್ಲ, ಒತ್ತು ಹೋಗಲ್ಲ ಅಂದಲ್ಲ, ಅದಕ್ಕೆ ಹೇಳ್ದೆ. ಹೋಗ್ರಿ, ಏನ್ ಮಾಡ್ತೀರಾ? ಹಾ, ಸುಮ್ಮನೆ ಕುಕ್ಕಂಡು ತಿಂದ್ ಕುಕ್ಕಂಡ್ರೆ ಇಲ್ಲದ ಕಾಯಿಲೆ ಬರ್ತವೆ. ಹಾ, ಆಮೇಲೆ ಆಸ್ಪತ್ರೆಗೆ ಬೇರೆ ಎಳ್ಕೊಂಡು ಹೋಗ್ಬೇಕಾಗುತ್ತೆ ನಿನ್ನು ನಿಮ್ಮ ಅಮ್ಮ ಇನ್ನೂ. ಅದಕ್ಕೆ ಸುಮ್ಮನೆ ಕುಕ್ಕಂಡು ಕಾಯಿಲೆ ಮಾಡ್ಕೊಂಬತ್ಕಿನ್ನ ಬದುಕು ಮಾಡಿ ಚೆನ್ನಾಗಿರ್ರಿ ಅಂತ ಹೇಳ್ತಾ ಇದೀನಿ ಅಷ್ಟೇನೆ.
ನೀವು ಇನ್ನೊಂದ್ಸಲ ಹಿಂಗೆಲ್ಲ ಮಾತಾಡಿದ್ರೆ ನಾನೇನಿಲ್ಲ ನೋಡು. ಓ, ನಮ್ಮಮ್ಮ ಏನು ಇಲ್ಲಿ ಕೂಲಿ ಹೋಗಕ್ ಬಂದಿಲ್ಲ. ಏನೋ ಮಗಳ ಮನೆಗೆ ಒಂದ್ 2 ದಿವಸ ಚೆನ್ನಾಗಿರೋಣ ಅಂತ ಹೇಳಿ ಬಂದೈತಿ. ಏನೋ ಅಲ್ಲಿ ನಮ್ಮ ಅತ್ತಿಗೆನು ನಮ್ಮ ಅಣ್ಣ ಏನು ಜಗಳ ಮಾಡಿ ಮನೆ ಬಿಟ್ಟು ಕಳ್ಸಿದಾರೆ. ಅದಕ್ಕೆ ಮಗಳ ಮನೆ ಐತಲ್ಲ ಅಂತ ಹೇಳಿ ಬಂದೇವ್ರಿ. ಅವ್ರು ಬಂದಿರೋದಕ್ಕೆ ನೀವ್ ಹಿಂಗೆ ಕೂಲಿ ಹೋಗ್ರಿ ಅಂತ ಹೇಳ್ತೀರಾ? ಹಾ, ಎಲ್ಗೂ ಹೋಗಲ್ಲ ನಾವು, ಸುಮ್ ಕುಕ್ಕಡ್ರಿ, ಏನು ಹೇಳಕ್ ಹೋಗ್ಬೇಡ್ರಿ. ಓಹೋ, ನಮ್ಮಮ್ಮ ಏನು ಬಿಟ್ಟಿ ಬಿದ್ದಿಲ್ಲ ಇಲ್ಲಿ ಕೂಲಿ ಮಾಡಕ್ಕೆ.
ಯಾಕೆ ಯಾಕೆ ಗೌರಮ್ಮ, ಯಾಕೆ ಹಂಗಾಡ್ತಾ ಇದ್ಯಾ? ಏನತ್ತೆ? ನೋಡಮ್ಮ, ನೀನು ನಾನು ನಮ್ಮ ಹೊಲ ಐತಲ್ಲ ಅಲ್ಲಿ 1 ಎಕರೆ ದಿನ್ನೆ ನೋಡ್ಕೊಂಡ್ ಬಂದ್ವಲ್ಲ, ಅವಾಗ್ಲೇ ಎದ್ದೇಸ್ಕೆ ಎದ್ದು ಹೋಗಿ ಅದ್ರಾಗೆ ಕಲ್ಲೆಲ್ಲ ತುಂಬ್ಕೊಂಡಿದಾವೆ ಅಂತ ಅಂದಲ್ಲ, ಕಲ್ಲೆಲ್ಲ ಆದಾಕ್ಬೇಕಾಗಿತ್ತು ಅಂತ ಹೇಳ್ದಲ್ಲ ನೀನು. ಅದಕ್ಕೆ ನಮ್ಮ ಅತ್ತೆ ನಿಮ್ಗೇನು ಕೆಲ್ಸ ಇಲ್ವಲ್ಲ, ಉಂಡ್ ಕುಕ್ಕಂತೀರ ಸುಮ್ನೆನೆ, ಕುಕ್ಕಂಡ್ರೆ ಇಲ್ಲದ ಕಾಯಿಲೆ ಆಗ್ತವೆ, ಹೋಗಿ ಆ ಕಲ್ಲನ್ನ ಆದಾಕ್ರೆ ನೀನು ನಿಮ್ಮ ಅಮ್ಮನೂ ಅಂತ ಹೇಳ್ತೈತ್ ನಮ್ಮ ಅತ್ತೆ. ಹಾ ಹೌದಾ, ನಾವು ಕಲ್ಲು ಆದಾಕಕ್ಕೆ ಹೋಗ್ಬೇಕಂತ? ನಾನೇನು ಕೂಲಿ ಮಾಡಕ್ ಬಂದಿದ್ದೀನಿ ಗೌರಮ್ಮ ನಿಮ್ಮ ಮನೆಗೆ? ಹಾ
ಅಲ್ವೇ ಕೆಂಚಮ್ಮ, ನೀನು ಬಂದು ಇಷ್ಟು ದಿನ ಆತು, ಹಾ ಏನು ಕೆಲಸ ಇಲ್ಲ ಕಾರ್ಯ ಇಲ್ಲ, ಸುಮ್ಮನೆ ಕುಕ್ಕಂಡು ಕುಕ್ಕಂಡು ಮೈ ಬಾರ, ಇಲ್ಲದ ಕಾಯಿಲೆ ಬರ್ತವೆ. ಹಾ ಆಮೇಲೆ ಕಾಯಿಲೆ ಆದ್ರೆ ನಾವೇ ತೋರಿಸ್ಬೇಕು. ನನ್ನ ಮಗ ಅಲ್ಲಿ ಎಲ್ಲೋ ಅಂಗಡಿಗೋ ಎಲ್ಲೋ ದುಡಿತಾನೆ, ಅದ್ರಾಗೆ ಕಾಯಿಲೆ ತೋರ್ಸಕ್ಕಾಗುತ್ತೇನಮ್ಮ ಕುಕ್ಕಂಡು ಕುಕ್ಕಂಡು ಕಾಯಿಲೆ ಆದ್ರೆ? ಅದಕ್ಕೆ ಹೆಂಗು ನಿಮ್ಗೂ ಬೇಜಾರಲ್ಲ, ಒತ್ತು ಹೋಗಲ್ಲ ಅಂತ ಹೇಳಿಳಲ್ಲ ಗೌರಿ, ಅದನ್ನ ಮಾಡ್ರಿ, ಕೆಲಸನೂ ಆದಂಗಾಗುತ್ತೆ, ನಿಮಗೆ ಒತ್ತುನು ಹೋಗುತ್ತೆ, ಹಾ ನಿಮ್ಮ ಇದು ಆರೋಗ್ಯನೂ ಚೆನ್ನಾಗಿರುತ್ತೆ ಅಂತ ಹೇಳಿ ನಮ್ಮ ಅಷ್ಟೇನೆ. ಹಾ ಹೋಗ್ರಿ ಇವತ್ತೇನೆ, ಬುತ್ತಿ ತಾಂಡು ಒಂದಿಟ ಬುತ್ತಿ ತಾಂಡು ಒಂದ್ ಚೊಂಬ್ ನೀರು ತಕೊಂಡು ಹೋಗ್ರಿ ಇಬ್ರು.
ಅತ್ತೆ ಏನತ್ತೆ ಹಿಂಗ್ ಹೇಳ್ತಾ ಇದ್ದೀರಾ? ನಮ್ಮ ಅಮ್ಮನ ಎದುರಿಗೆ ಹಿಂಗಂದ್ರೆ ಆ ಅಮ್ಮಗೆ ಬೇಜಾರಾಗಲ್ವಾ ಹಿಂಗೆಲ್ಲ ಮಾತಾಡಿರಿ? ನಾವಿಲ್ಲಿ ಬಂದಿರೋದಕ್ಕೆ ತಾನೇ ಇವ್ರಿಗೆ ಮಾತಾಡೋದು ಅಂತಾನ. ನಿಮ್ಗೇನು ಸ್ವಲ್ಪನೂ ಮೈ ಮೇಲೆ ಪ್ರಜ್ಞೆ ಇಲ್ವಾ? ಹೆಂಗ್ ಮಾತಾಡ್ತಾ ಇದ್ದೀರಾ? ನಮ್ಮಮ್ಮ ಹೆಂಗದ ಇಲ್ಲಿಗೆ ಬರ್ಬಾರ್ದಾಗಿತ್ತಾ?
ಅಯ್ಯೋ ಬರ್ಬೇಡ್ರಿ ಅಂತ ನಾನೇನು ಹೇಳಿದೀನಿ ಗೌರಮ್ಮ ನಿಮ್ಮ ಅಮ್ಮ ಏನ? ಹಾ ಬರ್ಲೇಳು, ಬಂದು 2 ದಿವಸ 3 ದಿವಸ ಇರ್ಬೇಕು, 4ನೇ ದಿವಸ ಹೋಗ್ಬಿಡ್ಬೇಕು. ಹಾ ಇಲ್ಲೇ ಬಂದು ಕುಕ್ಕಂಡ್ರೆ ನನ್ನ ಮಗ ಎಲ್ಲಾರ್ಗು ದುಡ್ದಾಕ್ತಾನೆ ಹೇಳು. ಅದ್ರಾಗೆ ಏನು ಕೆಲಸ ಮಾಡಲ್ಲ ನೀನು, ನಿಮ್ಮ ಅಮ್ಮ ಬಂದಾಗಿಂದನ ನೀನಂತೂ ಬರೀ ಅರ್ಧಂಬರ್ಧ ಕೆಲಸ ಮಾಡ್ತೀಯ. ಹಾ ಬರೀ ಅಡುಗೆ ಮಾಡಿಕ್ಕದು, ನಿಮ್ಮ ಅಮ್ಮ ಹಿಂಗೆ ಕರ್ಕೊಂಡು ಉಂಡು ಎಲ್ಲಾನು ಹೋಗೋದು, ಅಲ್ಲಿ ಇಲ್ಲಿ ಕುಕ್ಕಮದ ಅವ್ರ ಮಂತಾಗಿ ಇವ್ರ ಮಂತಾಗಿ. ಹಾ ನಮ್ಮ ಸೀತಮ್ಮನೆ ಮಾಡ್ಬೇಕು ಎಲ್ಲಾನು, ಕಸ ಹೊಡೆಯೋದು, ಮುಸ್ರೆ ತೊಳೆಯೋದು, ನೀರು ತಂದೊಯ್ಯೋದು. ಹಾ ಎಷ್ಟು ಕೆಲಸ ಇರ್ತವೆ, ಏನು ಮಾಡಲ್ವಲ್ಲ ನೀನು. ನಿಮ್ಮ ಅಮ್ಮನ ಜೊತೆಗೆ ಯಾವಾಗಲೂ ಕುಕ್ಕೊಂಡು ಮಾತಾಡೋದೆ.
ನಮ್ಮಮ್ಮ ಐತಲ್ಲ, ಆ ಅಮ್ಮಗೆ ಬೇಜಾರಾಗಬಾರ್ದಲ್ಲ, ಅದಕ್ಕೆ ನಾನು ಯಾವಾಗ್ಲೂ ಜೊತೆ ಕುಕ್ಕೊಂಡಿರ್ತೀನಿ ಮಾತಾಡಕ್ಕೆ. ಹಾ ಸೀತಾನು ಎಲ್ಲ ಕೆಲಸ ಕಲಿತಾಳೆ ಬಿಡತ್ತೆ, ಮಾಡ್ಲಿ, ಏನ್ ಮಾಡ್ಬಾರ್ದು ಅವಳೇನು ಮನೆ ಕೆಲಸನ? ಹಾ
ಮಾಡ್ಬೇಕಮ್ಮ ಮಾಡ್ಬೇಕು, ಆದ್ರೆ ಎಲ್ಲನ ಅವಳಿಗೆ ಬಿಟ್ಟು ಅದೇ ಹೋಗ್ತೀಯಲ್ಲ ನೀನು. ಹಾ ನೀನೇನ್ ಮಾಡ್ತೀಯ? ಬರೇನೆ ಸಾರು ಮಾಡಿ ಮುದ್ದೆ ಮಾಡಿಕ್ತೀಯ ಅಷ್ಟೇನೆ, ಅನ್ನ ಮಾಡೋದು ಅವಳೇನೆ, ನೆಲ ಒರ್ಸೋದು, ಆಮೇಲೆ ಯಾತನ ನೀರು ತಂದೊಯ್ಯೋದು, ಏನ್ ಕೆಲಸ ಇದ್ರು ಅವಳಿಗೆ ಹೇಳ್ತೀಯ. ಹಾ ಆಪಿಳಿ ಎಲ್ಲ ಮಾಡುತ್ತಿ. ಕೆಂಚಮ್ಮ ಕೆಂಚಮ್ಮ ಏನು ತಪ್ಪು ತಿಳ್ಕೊಬೇಡ, ಹೋಗಿ ಕಲ್ಲೆಲ್ಲ ಆದಾಕ್ರಿ ನೀನು ನಿನ್ನ ಮಗಳೂನು. ಹಾ ನನಗೆ ಬರಕ್ಕಾಗಲ್ಲ ಓಡಾಡಕ್ಕೆ, ಸೊಂಟ ಆಗಲ್ಲ ನೋಡು, ಇಲ್ದಿದ್ರೆ ನಾನು ಬತ್ತಿದ್ದೆ ನಿಮ್ಮ ಜೊತೆಗೆ. ಹಾ ಏನು ಬೈಕೆ ಬೇಡ ಹಂಗ. ಹಾ ಬರೀ ಕಲ್ಲ ಆದಕ್ಕ ಅಷ್ಟೇನೆ, ಇನ್ನೇನು ಮಾಡಕ್ ಹೋಗ್ಬೇಡ್ರಿ. ಹೋಗ್ತೀಯೇನೆ ಕೆಂಚಮ್ಮ? ಮಾತೇ ಆಡ್ತಿಲ್ಲ.
ಆ ಓ ಸರಿ ಹೋಗ್ತೀವಿ ಬಿಡಕ್ಕ. ಇದೇನಮ್ಮ ಹೋಗೋಣ ಅಂತ ಹೇಳಿ ಹೇಳ್ತಾ ಇದ್ಯಾ? ಹಾ ಇನ್ನೇನ್ ಮಾಡೋದಮ್ಮ, ನಾನಿಲ್ಲಿ ಬಂದಿದ್ದೀನಲ್ಲ ಅದಕ್ಕೆ ನಿಮ್ಮ ಅತ್ತಿಗೆ ಹೊಟ್ಟೆ ಉರಿ. ಹ್ಮ್ ಬಾ, ಕುಕ್ಕೊಂಡು ಇಲ್ಲೇ ಕುಕ್ಕೊಂಡಿದ್ದೆ ಇನ್ನ ಯೋಸ್ ಮಾತಾಡ್ತಾಳೋ ಏನು. ಬುತ್ತಿ ತುಂಬ್ಕೆ ಹೋಗು, ಹೋಗೋಣ. ಹಾ ಕಲ್ಲನ ಹಾದಾಕ್ ಬರೋಣ ಅತ್ಲಾಗೆ, ಯಾತನ ಬಿಕ್ಕೆ ಮೀರಂತಿ.
ಆ, ಹೋಗೋಣ? ಹ್ಞೂ ಕಣಮ್ಮ, ಹೋಗೋಣ ಹೋಗು. ನಮಗೂ ಬೇಜಾರಲ್ಲ, ಹೋಗಿ ಆದಾಕ್ ಬರೋಣ. ಈಗೇನಂತ ಬಿಸಿಲು ಇಲ್ಲ, ಏನೂ ಇಲ್ಲ, ಗಾಳಿ ಬೀಸುತ್ತೆ, ತಣ್ಣಗಿರುತ್ತೆ. ಬುತ್ತಿ ತುಂಬ್ಕೊಂಬರೋಗು, ಹೋಗೋಣ. ಮನೆ ಕೆಲಸ ಎಲ್ಲ ಅವಳ ಇದ್ದಾಳಲ್ಲ ನಿನ್ನ ನಾದ್ನಿ ಸೀತಾ, ಅವಳೆಲ್ಲ ಮಾಡ್ಕೊಂತಾಳೆ. ಬೈಗಾಗ ತಕನ ಆದಾಕಿ ಬರೋಣ. ಎಷ್ಟ್ ದಿನ ಆಗ್ತಾವಮ್ಮ? ಎಷ್ಟ್ ದಿನ ಆಗುತ್ತೆ ಅಂದ್ರೆ ಒಂದು ವಾರ ಆಗ್ಬೋದು, ಇಬ್ರ ಕೈಲಿ ಆಗುತ್ತೆ. ಕೊಲ್ಲೆ ತುಂಬ್ಕೊಂಡಿದ್ದೇವೆ ಹೊಲ್ದಾಗೆಲ್ಲನ. ಆದ್ರೂ ಆಗುತ್ತೆ, ಬುತ್ತಿ ತುಂಬ್ಕೊಂಬರೋಗು. ಏನೂ ಆಗಲ್ಲ. ಏನೋ ಇದೇನೇನು ಬ್ಯಾರ್ಯಾರ ಮನೆ ಅಲ್ವಲ್ಲ, ನಿಮ್ಮ ಮನೆನೇ ತಾನೆ. ನಿಮ್ಮ ಮನೆಗೆ ನೀನು ಕೆಲಸ ಮಾಡಿದ್ರೆ ಏನೂ ಆಗಲ್ಲ. ನಾನೇನೋ ಮಾಡ್ತೀನಿ, ಆದ್ರೆ ನೀನು ನೆಂಟ್ರು ಈ ಮನೆಗೆ. ಅತ್ತೆ ಆಗ್ಬೇಕು ನನ್ನ ಗಂಡಗೆ. ಹಂಗಿದ್ಮೇಲೆ ಅಳಿಯನ್ ಮನೆಗೆ ಹಿಂಗೆ ಕೆಲಸ ಮಾಡಿದ್ರೆ ನಿನಗೆ ಮರ್ಯಾದೆ ಇರುತ್ತೆ? ಬೆಲೆ ಗೌರವ ಇರಲ್ಲ ನಿನಗೆ. ಅದಕ್ಕೆ ನಾನು ಹೇಳ್ತಾ ಇರೋದು. ಅಯ್ಯೋ, ನೀನೇನು ಮಾತಾಡ್ಬೇಡ, ಹೋಗಮ್ಮ ಸುಮ್ಮನತ್ತ, ಹೋಗೋಣ. ನಿಮ್ಮ ಅತ್ತೆ ಇಷ್ಟೆಲ್ಲ ಅಂದಮೇಲೆ ನಾನು ಹೋಗ್ದಿದ್ರೆ ಅಷ್ಟೇನೆ, ನಾಳೆಗೆ ಇನ್ನೊಂದು ಅಂತಾಳೆ. ನಡಿ, ಬುತ್ತಿ ತುಂಬ್ಕೊಂಬರೋ ಹೋಗೋಣ, ಇನ್ನೇನ್ ಮಾಡೋಕ್ಕಾಗುತ್ತೆ? ಆ ಕಲ್ಲೆಲ್ಲನ ಆದಾಕನ ಮುಗಿಯತಕನ. ಹ್ಞೂ ಸರಿ ಆತು ಹೇಳು, ತುಂಬ್ಕೊಂಬತ್ತೀನಿ, ಇಲ್ಲೇ ಇರು.
ಏನ್ ನಿರ್ಧಾರ ಮಾಡಿರಮ್ಮ ಇಬ್ರು? ಗುಸು ಗುಸು ಪಿಸು ಪಿಸು ಮಾತಾಡ್ತಿದ್ರ ಅವಾಗಿಂದನ? ಹಾ ಕೆಂಚಮ್ಮ, ನಾನು ಹೇಳಿದ್ರಿಂದ ಏನೋ ಬೇಜಾರಾತೀನಿ, ಬೇಜಾರು ಮಾಡ್ಕೊಂಬಂಗಿದ್ರೆ ಏನು ಹೋಗ್ಬೇಡಮ್ಮ. ಏನೋ ನೀವು ಕುಕ್ಕೊಂಡು ಕುಕ್ಕೊಂಡು ಇಲ್ಲದ ಕಾಯಿಲೆ ಆಗ್ತವೆ ಅಂತ ಹೇಳಿ ನಮ್ಮ ಹೊಲನೂ ಅಚ್ಚುಕಟ್ಟಾಗುತ್ತೆ, ನಿಮ್ಗೂ ಬೇಜಾರು ಕಳ್ದಂಗೆ ಆಗುತ್ತೆ ಅಂತಾನ.
ಏನಿಲ್ಲ ಬಿಡಕ್ಕ, ಬೇಜಾರೇನು ಇಲ್ಲ. ನನ್ನ ಮಗಳು ಹೊಲ್ದಾಗ ನಾನು ಕೆಲಸ ಮಾಡಕ್ ನನಗೆ ಯಾಕೆ ಬೇಜಾರು ಹೇಳು? ಬೇಜಾರು ಎಂತದ್ದು ಇಲ್ಲ, ಹೋಗ್ತೀವಿ ಬಿಡು, ಬುತ್ತಿ ತುಂಬ್ಕೊಂಡು. ಬಾರೆ ಗೌರಮ್ಮ, ಹೋಗಿ ತುಂಬ್ಕೊಂಬ ಜಲ್ದು.
ಕೆಂಚಮ್ಮ, ಕೆಂಚಮ್ಮ, ನಾನು ಹಿಂಗೆ ಹೇಳಿದ್ಕೆ ಬೇಜಾರು ಮಾಡ್ಕೊಂಡೇನಿ?
ಆ, ಇಲ್ಲ ಇಲ್ಲ, ಬೇಜಾರು ಯಾಕೆ? ಬೇಜಾರು ಇಲ್ಲ, ಗೀಜಾರು ಇಲ್ಲ. ಏನು ಕೆಲಸ ಇರ್ಲಿಲ್ವಲ್ಲ, ನಮಗೂ ಬೇಜಾರಾಗ್ತಿತ್ತು ಬಿಡು. ಕಲ್ಲಾದ್ರೂ ಆದಾಕ್ ಬರ್ತೀವಿ. ನಡಿಯಮ್ಮ, ಬುತ್ತಿ ತಗೊಂಬಂದಿದ್ದೀನಿ ಮಧ್ಯಾಹ್ನಕ್ಕೆ, ನಡಿ ಹೋಗೋಣ. ಅತ್ತೆ, ಸೀತಾ ಬಂದ್ರೆ ನೀರಿಲ್ಲ, ನೀರ್ ತಂದೊಯ್ಯ ಕೇಳ್ರಿ. ಮೊಸರೆ ಇದೆ ಒಂದೆರಡು, ಹಂಗೆ ತೊಳೆದಿಕ್ಕ ಕೇಳ್ರಿ.
ಆತ್ ಹೇಳಿ, ಅವಳು ನೀರು ತಂದೊಯ್ತಾಳೆ, ನಾನೆಲ್ಲ ತೊಳೆದಿಕ್ತೀನಿ ನಿಧಾನ ಕುಕ್ಕೊಂಡು. ನನಗೆ ಓಡಾಡಕ್ಕಾಗಲ್ಲ ಅಷ್ಟೇನೆ, ಕುಕ್ಕೊಂಡಿದ್ದಾಗೆ ಕೆಲಸ ಮಾಡು ಅಂದ್ರೆ ಮಾಡ್ತೀನಿ. ನೀವು ಬರೋ ಹೊಟ್ಟತ್ತಿಗೆ ಎಲ್ಲನ ಮನೆ ಕೆಲಸ ಎಲ್ಲ ಮಾಡಿರ್ತೀವಿ ಹೇಳು. ಬಂದು ಅಡುಗೆ ಮಾಡೋದು ಒಂದೇ ನಿನ್ಗಿರೋದು. ಕಸ ಪಸ ಹೊಡೆದು ಮೊಸರೆ ಎಲ್ಲ ತೊಳೆದು ಅಚ್ಚುಕಟ್ಟಾಗಿ ಇಕ್ಕಿರ್ತೀವಿ. ಹೋಗು.
ಅಲ್ಲ ಕಣತೆ, ನಮ್ ಜೊತೆಗೆ ಯಾರನ್ನ ಒಬ್ರನ್ನ ಕೂಲರ್ನ ಕರ್ಕೊಂಡು ಹೋಗ್ತೀವಿ. ನಮ್ಮಿಬ್ಬರಿಗೆ ಅಂದ್ರೆ ಆಗಲ್ಲ ಜಲ್ದು.
ಜಲ್ದ ಆಗದಿದ್ರು ಪರವಾಗಿಲ್ಲ, ಸುಮ್ಮನೆ ಕೂಲರ್ನ ಯಾಕೆ ಕರ್ಕೊಂಡು ಹೋಗ್ತೀಯ? ಅವ್ರಿಗೊಬ್ರಿಗೆ ದುಡ್ಡು ಕೊಡಬೇಕು. ಸುಮ್ಮನೆ ಇಬ್ರೇನೆ ಆದಾಕ್ರಿ, ಏನೂ ಆಗಲ್ಲ. ಒಂದು ವಾರ ಆದ್ರೂ ಆಗ್ಲೇಳು. ತಿರನ ಒಂದು ವಾರದ ಮೇಲೇನೆ ಬಿತ್ತಿರಾತು. ಈಗ ಈಗಿನ ಮಳೆ ಏನೋ ಬತ್ತಾ ಇಲ್ಲ ಯಾಕನ. ನೀವೆಲ್ಲ ಕಲ್ಲು ಆದಾಕ್ರಿ ನಿಧಾನಕ್ಕೆ, ಪರವಾಗಿಲ್ಲ, ನಿಧಾನಕ್ಕೆ ಬಿತ್ತಿರಾತು.
ಬಾರೆ ಗೌರಮ್ಮ ಬಾ, ನಾವಿಬ್ರೆ ಹೋಗಿ ಆದಾಕನ್ ಬಾ. ಕೂಲರ್ ಬೇಡ, ಯಾರು ಬೇಡ. ಕಾಗೆ ಮುತ್ಕಿ ನಮ್ಮಮ್ಮ ಇಲ್ಲಿಗೆ ಬಂದಿರೋದಕ್ಕೆ ಹೊಟ್ಟೆ ಕಿಚ್ಚಿಗೆ ಹಿಂಗೆ ಹೇಳ್ತಾ ಇದ್ದಾಳೆ. ಇರು ಇರು, ಮಾಡ್ತೀನಿ ಇವಳಿಗೆ. ನಡಿಯಮ್ಮ, ನಡಿ ಹೋಗೋಣ.
ಏ ಗೌರಿ, ನಿನ್ಗೂ ನಿಮ್ಮ ಅಮ್ಮಿಗೂ ಬುದ್ಧಿ ಕಲಿಸ್ಬೇಕು ಅಂತಾನೆ ಮತ್ತೀಗ ನಿಮ್ಮನ್ನ ಹೊಲ್ದಕ್ಕೆ ಕಲ್ಲ ಇದೆ ಕಳ್ಸಿದ್ದು. ಹಾ, ಅಲ್ಲ, ಅಲ್ಲಿ ಮಗ ಸೊಸೆತಾಗೆ ಮಾಡಿಸ್ಕೊಂಡು ಉಂಡ್ಕೊಂಡಿರೋದ್ ಬಿಟ್ಟು ಅವ್ರಿಗೆ ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಂಡು ಇಲ್ಲಿ ಬಂದು ಕುಕ್ಕೊಂಡೇಳು ಗುದ್ದಾಡ್ಕೊಂಡು ಕೆಂಚಮ್ಮ. ಹಾ, ಅದಕ್ಕೆ ಮತ್ತೀಗ ಕಳಿಸಿದ್ದು. ನನಗೇನು ಇವಳನ್ನ ಕೂಲಿ ಕಳಿಸ್ಬೇಕು ನಮ್ಮ ಹೊಲ್ದಕ್ಕೆ ಅಂತ ಹೇಳಿ ಏನು ಆಸೆ ಇರಲಿಲ್ಲ. ಹಾ, ನನಗೂ ಬೇಜಾರೇ. ಆದ್ರೆ ಏನು ಮಾಡೋದು, ಬುದ್ಧಿ ಬರಬೇಕು ಅಂತ ಅಂದ್ರೆ ಹಿಂಗೆ ಮಾಡಬೇಕು ನಿಮಗೆ. ಹಾ, ಕುಕ್ಕೊಂಡು ಕುಕ್ಕೊಂಡು ಯೋಸ್ತೀನ ಅಂತ ಕುಕ್ಕೊಂಡಿರ್ತೀರ. ಬದುಕು ಮಾಡ್ಕೊಂಡು ಉಂಬದ್ ನೋಡ್ಬೇಕು. ಈ ಗೌರಿ ಅವ್ರ ಅಮ್ಮ ಇಲ್ಲದ್ದೆಲ್ಲ ತಲೆ ಕೆಡಿಸ್ತಾಳೆ ಹೇಳಿ. ಹಾ.
ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.